ಅಮೆರಿಕದ ಕವಿ ಮುರೇಯಲ್ ರುಕೇಯಸ್ ಅವರು ಹೇಳ್ತಾರೆ, ಬ್ರಹ್ಮಾಂಡವು ಕತೆಗಳಿಂದ ಮಾಡಲ್ಪಟ್ಟಿದೆ, ಪರಮಾಣುಗಳಿಂದಲ್ಲ. ದೇಶ ಸುತ್ತು ಕೋಶ ಓದು ಚಾನೆಲ್ಗೆ ಸುಸ್ವಾಗತ. ಇವತ್ತು ನಾನು ಕನ್ನಡದ ಹಿರಿಯ ಸುಪ್ರಸಿದ್ಧ ಸಾಹಿತಿಗಳು, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತರು ಆದ ಈಶ್ವರಚಂದ್ರರವರು ಕನ್ನಡೀಕರಿಸಿದ ಸಿಂದಬಾದನ ಸಮುದ್ರಯಾನ ಎಂಬ ಬಾಲ ಸಾಹಿತ್ಯ ಕೃತಿಯ ಕಿರುಪರಿಚಯ ಮಾಡಿಸ್ತೇನೆ. ಸುಮಾರು ನೂರು ಪುಟಗಳಿರುವ ಈ ಕೃತಿಯಲ್ಲಿ ಏಳು ಅಧ್ಯಾಯಗಳಿವೆ. ಈ ಏಳು ಅಧ್ಯಾಯಗಳು ಸಿಂದಬಾದನ ಏಳು ಸಮುದ್ರಯಾನದ ಪ್ರವಾಸ ಕಥನವಾಗಿದೆ. ಪ್ರಕಾಶಕರು ನಿವೇದಿತ ಪ್ರಕಾಶನ. ಇದು ನಿವೇದಿತ ಮಕ್ಕಳ ಸಾಹಿತ್ಯ ಮಾಲೆಯ ಒಂದನೇ ಕೃತಿಯಾಗಿದೆ. ಮಧ್ಯಪ್ರಾಚ್ಯ, ಪರ್ಷಿಯಾ ಅಂದರೆ ಇಂದಿನ ಇರಾನ್, ಈಜಿಪ್ಟ್, ಭಾರತಗಳಲ್ಲಿ ಬಾಯಿಂದ ಬಾಯಿಗೆ ಬಂದಂತಹ ಹಲವಾರು ಸಾವಿರಾರು ವರ್ಷಗಳಿಂದ ಪ್ರಚಲಿತವಾಗಿದ್ದಂತಹ ಕಥೆಗಳನ್ನ ಹಲವಾರು ಅನಾಮಿಕ ಕಥೆಗಾರರು ಬರಿತಾ ಬರಿತಾ ಮಧ್ಯಕಾಲೀನ ಕಾಲದ ಸಂದರ್ಭದಲ್ಲಿ ಒಂದು ಪುಸ್ತಕದ ರೂಪದಲ್ಲಿ ಕ್ರೋಢೀಕರಿಸಿ ಸಂಕಲಿಸಿದ್ದಾರೆ. ತನ್ನ ಪತ್ನಿಯಿಂದ ಮೋಸಗೊಂಡು ಇಡೀ ಸ್ತ್ರೀ ಕುಲವನ್ನೇ ದ್ವೇಷಿಸುವ ಚಕ್ರವರ್ತಿ ಶಹರಿಯಾರ್ ತನ್ನ ರಾಜ್ಯದ ಒಬ್ಬೊಬ್ಬರೇ ಸ್ತ್ರೀಯರನ್ನ ಮದುವೆಯಾಗಿ ಮಾರನೇ ದಿನ ಅವರನ್ನ ಕೊಲ್ಲಿಸ್ತಿರ್ತಾನೆ. ತನ್ನ ರಾಜ್ಯದ ಸ್ತ್ರೀ ಕುಲವನ್ನ ರಕ್ಷಿಸುವ ಉದ್ದೇಶದಿಂದ ರಾಜನ ವಜೀರ್ನ ಮಗಳಾದ ಶಹರಜಾದೆ ಅನ್ನೋಳು ರಾಜನನ್ನ ಮದುವೆ ಆಗ್ತಾಳೆ. ಪ್ರತಿ ರಾತ್ರಿಯೂ ರಾಜನಿಗೆ ಸ್ವಾರಸ್ಯ ಭರಿತವಾದ ಮತ್ತು ಸಾಹಸ ಭರಿತ ಕಥೆಗಳನ್ನ ಹೇಳ್ತಾ ಹೋಗ್ತಾಳೆ. ಹೀಗೆ ಹೇಳ್ತಾ ಹೇಳ್ತಾ ತನ್ನ ಮರಣವನ್ನ ಅವಳು ಒಂದೊಂದೇ ದಿವಸ ಮುಂದೂಡ್ತಾಳೆ. ಸಾವಿರದ ಒಂದು ಕಥೆಗಳು ಹೇಳುವ ಹೊತ್ತಿಗೆ ರಾಜನ ಮನೆ ಪರಿವರ್ತನೆಯಾಗಿ ಅವಳು ಬದುಕಿರ್ತಾಳೆ. ಅವಳು ಹೇಳಿದ ಈ ಕಥೆಗಳೇ ಅರೇಬಿಯನ್ ನೈಟ್ಸ್ ಅಥವಾ ಸಾವಿರದ ಒಂದು ರಾತ್ರಿಗಳು. ಈ ಅರೇಬಿಯನ್ ನೈಟ್ಸ್ನ ಪ್ರಮುಖ ಕಥೆಗಳೆಂದರೆ ಅಲಿಬಾಬಾ ಮತ್ತು ನಲವತ್ತು ಕಳ್ಳರು, ಅಲ್ಲಾವುದ್ದೀನ್ ಮತ್ತು ಜಾದೂದೀಪ, ಸಿಂದಬಾದ್ ಮತ್ತು ಅವನ ಏಳು ಸಮುದ್ರಯಾನಗಳು. ಸಿಂದಬಾದನು ಸಾಹಸ ಪ್ರವೃತ್ತಿಯ ವ್ಯಕ್ತಿಯಾಗಿದ್ದು ಅವನು ಹೊಸ ದೇಶಗಳನ್ನ, ಹೊಸ ಜಗತ್ತನ್ನ ನೋಡುವ ಉದ್ದೇಶದಿಂದ ಸಮುದ್ರಯಾನವನ್ನ ಕೈಗೊಳ್ತಾನೆ. ಹೀಗೆ ಪ್ರತಿಯೊಂದು ಸಮುದ್ರಯಾನದಲ್ಲೂ ಅವನಿಗೆ ಅಪಾಯವು ಎದುರಾಗ್ತದೆ ಮತ್ತು ಅವನು ದೇವರ ದಯೆಯಿಂದ ಪ್ರಾಣಾಪಾಯದಿಂದ ಬದುಕಿ ಬರ್ತಾನೆ. ತನಗೆ ಆದ ಈ ಸಾಹಸಭರಿತ ಮತ್ತು ಸ್ವಾರಸ್ಯಕರ ಅನುಭವಗಳನ್ನ ದಾರಿ ಹೋಕ ಸಿಂದಬಾದನಿಗೆ ಈ ನಾವಿಕ ಸಿಂದಬಾದ ಏಳು ದಿನ ಹೇಳ್ತಾನೆ. ಬಾಲ್ಯದಿಂದಲೂ ಪುಸ್ತಕದ ಕಥೆಗಳ ರೂಪದಲ್ಲಿ, ಕಾರ್ಟೂನಿನ ರೂಪದಲ್ಲಿ, ಅನಿಮೇಷನ್ ರೂಪದಲ್ಲಿ ಅಥವಾ ಧಾರಾವಾಹಿಗಳ ರೂಪದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಅರೇಬಿಯನ್ ನೈಟ್ಸ್ ಅನ್ನು ಆನಂದಿಸುತ್ತಾ ಬಂದಿದ್ದೇವೆ ನಾವು. ಚಿಕ್ಕ ಮಕ್ಕಳು ಅಂಗಡಿಗೆ ಹೋದಾಗ ಮಿಠಾಯಿಯನ್ನು ನೋಡಿ ಆಸೆಪಟ್ಟು ತಂದೆಯವರಿಂದ ಕೊಡಿಸ್ಕೊಳ್ಳೋ ರೀತಿ ನಾನು ಕೂಡ ಪುಸ್ತಕದ ಅಂಗಡಿಗೆ ಹೋದಾಗ ಈ ಪುಸ್ತಕವನ್ನು ನೋಡಿ ಆಸೆಪಟ್ಟು ಕೊಂಡುಕೊಂಡೆ. ಇದು ಮಕ್ಕಳ ಸಾಹಿತ್ಯ ವಿಭಾಗದಲ್ಲಿರುವಂತಹ ಪುಸ್ತಕವಾಗಿದ್ರು ಕೂಡ ಆಸೆಯಿಂದ ಕೊಂಡು ಓದಿದೆ. ಇದರಲ್ಲಿರುವ ಕಥೆಯೆಲ್ಲ ಮೊದಲೇ ನಾವು ಓದಿದ್ದೆ, ಗೊತ್ತಿದ್ರೂ ಕೂಡ ತುಂಬಾ ಖುಷಿಯಿಂದ ಓದಿದೆ. ಗಂಭೀರವಾದ ಕಾದಂಬರಿಗಳು, ವಸ್ತುಭರಿತ ಪುಸ್ತಕಗಳ ನಡುವೆ ಈ ಬಾಲ ಸಾಹಿತ್ಯವನ್ನು ಓದೋದು ತುಂಬಾ ಖುಷಿ ಅನಿಸ್ತು. ನಿಮ್ಮ ಮನೆಯಲ್ಲಿ ಯಾರಾದರೂ ಚಿಕ್ಕ ಮಕ್ಕಳು ಕತೆ ಹೇಳು ಕತೆ ಹೇಳು ಅಂತ ಪೀಡಿಸೋರಿದ್ರೆ ಈ ಪುಸ್ತಕವನ್ನು ಓದಿ ಅವರಿಗೆ ಕಥೆಯನ್ನು ಹೇಳ್ಬೋದು. ಸಾಹಸದಿಂದ ಕೂಡಿದ್ರು ಸ್ವಲ್ಪ ಹಿಂಸೆಯ ವಿಷಯಗಳು ಇರುವುದರಿಂದ ಈ ಕಥೆಗಳನ್ನ ಚಿಕ್ಕ ಮಕ್ಕಳಿಗೆ, ಅರ್ಥವಾಗದೇ ಇರುವಂತಹ ಮಕ್ಕಳಿಗೆ ಸ್ವಲ್ಪ ಮಾರ್ಪಾಡು ಮಾಡಿ ಹೇಳಬೇಕಾಗ್ಬೋದು.
ತಾವಾಗಿ ಓದಿ ಅರ್ಥ ಮಾಡಿಕೊಳ್ಳುವ ದೊಡ್ಡ ಮಕ್ಕಳು ಓದಿ ಅರ್ಥ ಮಾಡ್ಕೊಳ್ತಾರೆ. ಈ ಪುಸ್ತಕ ಅಥವಾ ಇದೇ ರೀತಿಯ ಪುಸ್ತಕ ಯಾವುದಾದ್ರೂ ನಿಮಗೆ ಪುಸ್ತಕ ಮಳಿಗೆಯಲ್ಲಿ ಸಿಗಬಹುದು. ಅಂತರ್ಜಾಲದಲ್ಲಿ ಹುಡುಕಿದಾಗ ಇದರ ಲಿಂಕ್ ಅಥವಾ ಕೊಂಡಿಗಳು ನನಗೆ ಸಿಗಲಿಲ್ಲ. ಇದೇ ರೀತಿ ಪುಸ್ತಕ ಪರಿಚಯ, ದೇಶ ವಿದೇಶ ನಾಡು ನುಡಿ ಮತ್ತು ಸಂಸ್ಕೃತಿಯ ಬಗ್ಗೆ ತಿಳ್ಕೋಬೇಕು ಅಂದರೆ ದೇಶ ಸುತ್ತು ಕೋಶ ಓದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.